ಮೈಸೂರಿನಲ್ಲಿ ಒಂದು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥ ಹಂಚಿಕೆದಾರನಿಗೆ ಆ ಸಂದರ್ಭದಲ್ಲಿ ಹಳೆ ಮಾರ್ಕೆಟ್ ಏನಿತ್ತು, ಇಲ್ಲೆಲ್ಲ ಓಡಾಡಿರ್ತಕ್ಕಂಥದ್ದು ಇವತ್ತು ನಮ್ಗೆ ನೆನಪಿದೆ. ಇಂಥ ಒಂದು ಹಳೆಯ ಮಾರ್ಕೆಟ್ ಜಯಚಾಮರಾಜೇಂದ್ರ ಒಡೆಯರವರ ಹೆಸರಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ನಗರಸಭೆ ಈ ಮೂರು ಸಂಸ್ಥೆಗಳಿಂದ ಅತ್ಯಂತ ಗುಣಾತ್ಮಕವಾಗಿ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ. ಸುಮಾರು 120ಕ್ಕೂ ಹೆಚ್ಚು ಮಳಿಗೆಗಳನ್ನು ಇವತ್ತೇ ನಿರ್ಮಾಣ ಮಾಡಿದ್ದಾರೆ. ಇದರ ಉದ್ಘಾಟನೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಮಂಡ್ಯ ನಗರದ ಶಾಸಕ ಮಿತ್ರರು ಆಗಿರ್ತಕ್ಕಂಥ ರವಿಯವರೇ.
1951ರಲ್ಲಿ ಮೈಸೂರು ಮಹಾರಾಜರಾದ ಶ್ರೀ ಜಯ ಚಾಮರಾಜೇಂದ್ರ ಒಡೆಯರ್ ಅವರಿಂದ ಶಂಕುಸ್ಥಾಪನೆ ಆಗಿರುತ್ತದೆ. ನಂತರ 1960ರಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬಿ.ಡಿ. ಜತ್ತಿ ಅವರಿಂದ ಉದ್ಘಾಟನೆಯಾಗಿರುತ್ತದೆ. ಸುಮಾರು 70 ವರ್ಷಗಳ ಹಳೆಯದಾದ ಮಾರುಕಟ್ಟೆಯನ್ನು ನಗರಸಭೆಯ ಐಡಿಎಸ್ಎಂಟಿ ಮತ್ತು ಎಂಟರ್ಪ್ರೈಸಸ್ ಫಂಡ್ನಿಂದ ನಿರ್ಮಿಸಲಾಗಿರುತ್ತದೆ. ಈ ಹೊಸ ಮಾರುಕಟ್ಟೆ ನಿರ್ಮಾಣ ವೆಚ್ಚವನ್ನು 10 ಕೋಟಿ 21 ಲಕ್ಷ 50 ಸಾವಿರಗಳಾಗಿದ್ದು, ಒಟ್ಟು 117 ಮಳಿಗೆಗಳನ್ನು ನಿರ್ಮಿಸಲಾಗಿರುತ್ತದೆ. ವಿದ್ಯುತ್ ಸಂಪರ್ಕ, ಶೌಚಾಲಯ ಮತ್ತು ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿರುತ್ತದೆ. ಈ ಮಾರುಕಟ್ಟೆಯಲ್ಲಿ ರೈತರಿಗೆ, ವ್ಯಾಪಾರಸ್ಥರಿಗೆ ಮತ್ತು ಗ್ರಾಹಕರಿಗೆ ಅನುಕೂಲವಾಗುವಂತೆ ಒಂದನೇ ಮತ್ತು ಎರಡನೇ ಮಹಡಿಯ ಕಟ್ಟಡವನ್ನು ನಿರ್ಮಿಸಬೇಕಾಗಿರುತ್ತದೆ. ಬ್ಯಾಂಕ್ ಕಟ್ಟಡ, ರೈತರ ವಿಶ್ರಾಂತಿ ಕೊಟ್ಟಡ, ಆಸ್ಪತ್ರೆ ಮತ್ತು ಮಾಲ್ಗಳನ್ನು ನಿರ್ಮಿಸಬೇಕಾಗಿರುತ್ತದೆ. ಈ ಕಟ್ಟಡಗಳನ್ನು ನಿರ್ಮಿಸಲು ಅನುದಾನದ ಅವಶ್ಯಕತೆ ಇದ್ದು, ಮಾನ್ಯ ಶಾಸಕರು ರಾಜ್ಯ ಸರ್ಕಾರದಿಂದ ಅನುದಾನ ಕೊಡಿಸಿಕೊಡಬೇಕೆಂದು ಈ ಸಭೆಯ ಮೂಲಕ ಕೋರುತ್ತೇನೆ. ಹಾಗೂ ಮಾನ್ಯ ಸಂಸದರು, ಸಚಿವರಾದ ಕುಮಾರಣ್ಣನವರು ಕೇಂದ್ರ ಸರ್ಕಾರದ ಯುಐಡಿಎಸ್ಎಂಟಿ ಯೋಜನೆಯಿಂದ ಅನುದಾನವನ್ನು ಕೊಡಿಸಿಕೊಡಬೇಕೆಂದು ಈ ಮೂಲಕ ಕೋರುತ್ತೇನೆ. ಈ ಮೂಲಕ ಈ ಸುಂದರ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಭಾಷಣವನ್ನು ಮಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ.